ತಿರುಮಲ ಬಸ್ ನಿಲ್ದಾಣದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಶ್ರೀವರಿ ಪಾದಲು ತಿರುಪಾದ ಭಗವಂತನ ಪವಿತ್ರ ಪಾದಗಳು ಎಂದು ಕರೆಯುತ್ತಾರೆ. ನಾರಾಯಣಗಿರಿಯ ಅತ್ಯುನ್ನತ ಸ್ಥಳದಲ್ಲಿದೆ ಮತ್ತು ಶಿಲಾ ತೋರಣಂ ಬಳಿ ಇದೆ. ಇದು ತಿರುಮಲದಲ್ಲಿ ಭೇಟಿ ನೀಡಬೇಕಾದ ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ. ಪುರಾಣದ ಪ್ರಕಾರ, ವೆಂಕಟೇಶ್ವರ ದೇವರು ಮೊದಲು ಭೂಮಿಯ ಮೇಲೆ ಪಾದ ಇಟ್ಟ ಸ್ಥಳ ಇದು. ಇಲ್ಲಿ ಪಾದದ ಗುರುತು ಲಭ್ಯವಿದೆ ಮತ್ತು ಭಕ್ತರು ದೈವಿಕ ನೋಟಕ್ಕಾಗಿ ನಾರಾಯಣಗಿರಿ ಬೆಟ್ಟದ ತುದಿಯಲ್ಲಿರುವ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಸುಂದರವಾದ ತಿರುಮಲ ದೇವಾಲಯ ಸಂಕೀರ್ಣ ಮತ್ತು ಪಟ್ಟಣವು ಈ ಸ್ಥಳದಿಂದ ಸಂಪೂರ್ಣವಾಗಿ ಬಹಿರಂಗಗೊಳ್ಳುತ್ತದೆ. ಶ್ರೀವರಿ ಪಾದಲು ಈಗ ಗಟ್ಟಿಮುಟ್ಟಾದ ಕಲ್ಲಿನ ವೇದಿಕೆಯ ಮೇಲೆ ಗಾಜಿನ ಚೌಕಟ್ಟಿನಿಂದ ರಕ್ಷಿಸಲ್ಪಟ್ಟಿದೆ ಮತ್ತು ಯಾತ್ರಿಕರು ಪಾದದ ಗುರುತುಗಳನ್ನು ಮುಟ್ಟಲು ಸಾಧ್ಯವಿಲ್ಲ.